ಚಿಕ್ಕೋಡಿ ನಗರದಲ್ಲಿ ಶ್ರೀ ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಒಂದೂರ ತೊಂಬತ್ತೆಂಟನೇ ಜಯಂತಿ ಉತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಪ್ರಾರಂಭದಲ್ಲಿ ಚಿಕ್ಕೋಡಿ ನಗರದ ಸಂಚಾರಿ ಪೊಲೀಸ್ ಠಾಣೆ ಹತ್ತಿರ ಇರುವ ನಿಯೋಜಿತ ಜ್ಯೋತಿಬಾ ಫುಲೆ ಸ್ಮಾರಕದ ಜಾಗದಲ್ಲಿ ಪೂಜೆ ಸಲ್ಲಿಸಲಾಯಿತು. ಆನಂತರ ವಿಠ್ಠಲ ದಾಮೋದರ ನಗರದ ಮಹಾತ್ಮ ಜ್ಯೋತಿಬಾ ಫುಲೆ ಉದ್ಯಾನವನದಲ್ಲಿ ಮುಖ್ಯವಾದ ಜಯಂತಿ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಜ್ಯೋತಿಬಾ ಫುಲೆ ಹಾಗೂ ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸರ್ವೋದಯ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಎಸ್ ಎನ್ ಗುಡ್ಮಿ ಮಾತನಾಡಿ, ಹದಿನೆಂಟುನೂರ ಇಪ್ಪತ್ತೇಳರಲ್ಲಿ ಜನಿಸಿದ ಜ್ಯೋತಿಬಾ ಫುಲೆ ಅವರು ಬಾಲಕಿಯರಿಗಾಗಿ ಶಾಲೆ ಪ್ರಾರಂಭ ಮಾಡುತ್ತಾರೆ. ಆ ಶಾಲೆಯಲ್ಲಿ ಪ್ರ ಪ್ರಥಮ ಅಧ್ಯಾಪಕಿಯಾಗಿ ಸಾವಿತ್ರಿಬಾಯಿ ಫುಲೆ ಅವರನ್ನು ನೇಮಕ ಮಾಡುತ್ತಾರೆ. ಆ ಸಂದರ್ಭದಲ್ಲಿ ಸಮಾಜದಲ್ಲಿರುವ ಅಸಮಾನತೆ, ಅಂಕುಡೊಂಕು, ಮೂಢನಂಬಿಕೆ ಹೋಗಲಾಡಿಸಲು ಸತತ ಪ್ರಯತ್ನ ಮಾಡುತ್ತಾರೆ. ಇಂತಹ ಮಹಾಪುರುಷರು ನಮ್ಮೆಲ್ಲರಿಗೆ ಆದರ್ಶ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶ್ರೀಮತಿ ಸರೋಜಿನಿ ಕುಂದರ್ಗಿ ಹಾಗೂ ಮುಖ್ಯ ಅತಿಥಿ ಶ್ರೀಮತಿ ಸರೋಜಿನಿ ಮಲ್ಲಿಕಾರ್ಜುನ ಮಾತನಾಡಿ, ಆ ಕಾಲದಲ್ಲಿ ಇರುವ ಪರಿಸ್ಥಿತಿ ಇವಾಗ ಸ್ವಲ್ಪ ಮಟ್ಟದಲ್ಲಿ ಬದಲಾವಣೆ ಆಗಿದೆ. ಮತ್ತಷ್ಟು ನಮ್ಮ ಮಹಿಳೆಯರು ಸಮಾಜದ ಮುಖ್ಯವಾಹಿನಿಯಲ್ಲಿ ಬರಬೇಕಾಗಿದೆ. ಸಮಾಜದಲ್ಲಿ ಬದಲಾವಣೆ ಆಗಬೇಕಾದರೆ ಮೊದಲು ಮಕ್ಕಳಿಗೆ ಶಿಕ್ಷಣ ನೀಡಬೇಕು. ಮಕ್ಕಳಿಗೆ ಸಂಪತ್ತಿ ಮಾಡದೆ ಮಕ್ಕಳನ್ನೇ ಸಂಪತ್ತಿಯಾಗಿ ಮಾಡಿ ಒಳ್ಳೆಯ ಶಿಕ್ಷಣ ಸಂಸ್ಕಾರ ನೀಡಬೇಕು ಎಂದರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರಾದ ಕಾಶಿನಾಥ್ ಸಂಬಾಮಳಿ ಸ್ವಾಗತಿಸಿದರು. ಮಹಾದೇವ್ ಪವಾಡಿ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಮಲ್ಲೇಶ್ ಲಿಂಬಿಗಿಡದ ವಂದಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ ಸುರೇಶ್ ಕಾಳಿಂಗೆ, ಸದಸ್ಯರಾದ ಸದಾಶಿವ ಮಳೆ, ಬಸವರಾಜ್ ಮುರ್ಚೆಟ್ಟಿ, ಸಾಗರ್ ಕಾಳಿಂಗೆ, ಸಿದ್ಲಿಂಗ್ ದೊಡ್ಮನಿ, ಭೀಮಸೇನ್ ಅರಭಾವಿ, ಕಲ್ಲಪ್ಪ ಅರಭಾವಿ, ಸಂಜಯ್ ಮಾಳಿ, ದುಂಡಪ್ಪ ಲಿಂಬಿಗಿಡದ್, ಸಿದ್ಲಿಂಗ್ ಮಲಾಬದೆ, ಬಾಳು ಮಾಳಿ, ಚನ್ನಪ್ಪ ಶಿರ್ಡಾದೆ, ಶ್ರೀಕಾಂತ್ ಕಾಳಿಂಗೆ, ನಾಗೇಶ್ ಮಾಳಿ, ಪುಂಡ್ಲಿಕ್ ಮಗ್ದುಮ್, ಡಾಕ್ಟರ್ ಶಿವಾನಂದ ಮಾಳಿ ಹಾಗೂ ನೂರಾರು ಸಮಾಜದ ಕಾರ್ಯಕರ್ತರು ಭಾಗವಹಿಸಿದರು.
ಮೊಟ್ಟ ಮೊದಲಿಗೆ ಮಾಳಿ ಸಮಾಜದ ಎಲ್ಲ ಬಂಧುಗಳಿಗೆ ಜ್ಯೋತಿಬಾ ಫುಲೆಯವರ ನೂರ ತೊಂಬತ್ತೆಂಟು ಜಯ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಅವರ ಜೀವನ ಚರಿತ್ರೆಯನ್ನು ಒಂದು ಎರಡು ಮಾತುಗಳಲ್ಲಿ ಹೇಳಬಯಸುತ್ತೇನೆ. ಹದಿನೆಂಟುನೂರ ಇಪ್ಪತ್ತೇಳರಲ್ಲಿ ಮಹಾರಾಷ್ಟ್ರದ ಕಟಗುನಿ ಅನ್ನುವಂಥ ಹಳ್ಳಿಯಲ್ಲಿ ಜ್ಯೋತಿಬಾ ಫುಲೆಯವರು ಜನಿಸ್ತಾರೆ. ಅವರ ತಂದೆ ಗೋವಿಂದರಾವ್ ಫುಲೆ ಹಾಗೂ ಅವರ ತಾಯಿ ರಮಣಾದೇವಿ. ಅವರಿಗೆ ಬಾಲ್ಯದಲ್ಲಿ ಆರ ಸಾರಿ ಚಿಮ ಚಿಮಣಾದೇವಿ ಚಿಮ್ ಚಿಮಣಾಬಾಯಿಯವರು ಈ ಕೆಲವೇ ತಿಂಗಳಲ್ಲಿ ತೀರ್ಕೊಳ್ತಾರೆ. ಆ ಜ್ಯೋತಿಬಾ ಫುಲೆಯವರನ್ನು ಅವರ ಚಿಮಣಾಬಾಯಿಯವರ ಸಹೋದರಿಯಾದಂಥ ಸಗುಣಾಬಾಯಿ ಅವರ ಆರೈಕೆಯನ್ನು ಮಾಡಿ ಬೆಳೆಸ್ತಾರೆ. ಚಿಕ್ಕವರಿದ್ದಾಗ ಸಮಾಜದ ಸಾಮಾಜಿಕ ಗುಣಗಳನ್ನು ಬೆಳೆಸಿದಂಥ ಸಗುಣಾದೇವಿ ಅವರಿಗೆ ಒಂದು ಶಾಲೆಯಲ್ಲಿ ಸೇರಿಸ್ತಾರೆ. ಆಗ ಬ್ರಿಟಿಷರ ಆಡಳಿತ ಇತ್ತು. ಬ್ರಿಟಿಷರ ಆಡಳಿತದಲ್ಲಿ ಆ ಗೋವಿಂದರಾವ್ ಫುಲೆಯವರು ಆ ಇಂಗ್ಲೀಷ್ ಶಾಲೆಗೆ ಸೇರಿಸಿದಾಗ ಸಮಾಜ ವಿರೋಧ ವ್ಯಕ್ತಪಡಿಸ್ತೈತಿ. ಯಾಕಂದ್ರೆ ಇಂಗ್ಲೀಷ್ ಶಾಲೆಯಲ್ಲಿ ಪಾದ್ರಿಗಳು ಕ್ರೈಸ್ತ ಧರ್ಮದ ಬಗ್ಗೆ ಹೆಚ್ಚಿನ ಮಾ ಒಂದು ಒತ್ತು ಕೊಡುವುದರಿಂದ ಆಗ ಆ ಕ್ರಿಸ್ತ ಧರ್ಮಕ್ಕೆ ನೀವು ಪರಿವರ್ತನೆ ಆಗ್ತೀರಿ, ಕ್ರಿಸ್ತ ಧರ್ಮದ ಅನುಯಾಯಿಗಳಾಗ್ತೀರಿ ಅಂತಂದ ಅವರನ್ನು ಶಾಲೆಯನ್ನೇ ಬಿಡಿಸ್ತಾರೆ. ಏಳು ವರ್ಷಗಳಲ್ಲಿ ಅಲ್ಲೇ ಶಾಲೆಯನ್ನು ಬಿಡಿಸ್ತಾರೆ. ಕೊನೆಗೆ ಹತ್ತೊಂಬತ್ತು ನೂರ ನಲವತ್ತು ಸಾರಿ ಹದಿನೆಂಟುನೂರ ನಲವತ್ತರಲ್ಲಿ ಮತ್ತೆ ಶಾಲೆಗೆ ಸೇರ್ತಾರ. ಅದೇ ವೇಳೆಯಲ್ಲಿ ಸಾವಿತ್ರಿಬಾಯಿ ಫುಲೆ ಅವ್ರ ಜೊತೆ ಬಾಲ್ಯ ವಿವಾಹ ಆಗ್ತೈತಿ. ಇವರಿಗೆ ಹದಿಮೂರು ವರ್ಷ, ಸಾವಿತ್ರಿಬಾಯಿ ಫುಲೆ ಅವರಿಗೆ ಎಂಟು ವರ್ಷ. ಆ ಎಂಟು ವರ್ಷದಲ್ಲಿ ಅವರನ್ನು ಮದುವೆ ಆಗ್ತಾರ. ಅವಾಗ ಅವರೇ ಆ ಮುಂದೆ ಶಿಕ್ಷಣವನ್ನು ಮುಂದುವರಿಸಲಿಕ್ಕೆ ಪ್ರಾರಂಭ ಮಾಡ್ತಾರ. ಪ್ರಾರಂಭ ಮಾಡಿದಾಗ ಆ ಶಿಕ್ಷಣವನ್ನು ಕಲಿತಾ ಕಲಿತಾ ಅವರ ಹೆಂಡತಿಗೆ ಗುರುವಾಗಿ ಮನೆಯಲ್ಲೇ ಪಾಠಶಾಲೆ ಆಗ್ತದೆ ಸಾವಿತ್ರಿಬಾಯಿ ಫುಲೆ. ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಸ್ವ ಬಾಲಕರಿಗಾಗಿ ಒಂದು ಶಾಲೆಯನ್ನು ಪ್ರಾರಂಭಿಸ್ತಾರ. ಮೊದಲ ಅಧ್ಯಾಪಕಿಯಾಗಿ ಸಾವಿತ್ರಿಬಾಯಿ ಫುಲೆ ಅವರನ್ನ ನೇಮಕ ಮಾಡ್ತಾರೆ. ಆ ಮೊದಲ ಅಧ್ಯಾಪಕಿಯಾಗಿ ಸಾವಿತ್ರಿಬಾಯಿ ಫುಲೆ ನೇಮಕವಾದಾಗ ಸಮಾಜ ಅವರನ್ನು ವಿರೋಧ ವ್ಯಕ್ತಪಡ್ತೈತಿ. ಆದರೂ ಆ ವಿರೋಧವನ್ನು ಲೆಕ್ಕಿಸ ಲೆಕ್ಕಿಸದೆ ಆ ಗಟ್ಟಿ ನಿರ್ಧಾರದಿಂದ ಆ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಹೋರಾಟ ಮಾಡಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಸತ್ಯ ಶೋಧಕ ಸಮಾಜವನ್ನು ನಿರ್ಮಾಣ ಮಾಡಿ ಈ ಸಮಾಜದ ಅಂಕುಡೊಂಕುಗಳನ್ನ, ಮೂಢನಂಬಿಕೆಗಳನ್ನ ಹೋಗಲಾಡಿಸಲು ಸತತ ಪ್ರಯತ್ನ ಮಾಡ್ತಾರೆ. ಇಂಥ ಹೋರಾಟಗಾರ ಜ್ಯೋತಿಬಾ ಫುಲೆಯವರು ಶಿವಾಜಿ ಶಿವಾಜಿಯವರ ಜೀವನ ಚರಿತ್ರೆಯಿಂದ ಪ್ರಭಾವಿತರಾಗಿ ಇಂಥ ಎಲ್ಲ ಹೋರಾಟಗಳನ್ನು ಮಾಡ್ತಾ ಮಾಡ್ತಾ ಹತ್ತೊಂಬತ್ತು ನೂರ ಎಂಬತ್ಮೂ ಒಂಬತ್ತರಲ್ಲಿ ಅವರಿಗೆ ಪಾರ್ಶ್ವವಾಗಿ ವಾಯುಗೆ ಈಡಾಗ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಸಾರಿ ಹದಿನೆಂಟುನೂರ ತೊಂಬತ್ತರಲ್ಲಿ ಅವರು ನಿಧನರಾಗ್ತಾರೆ.
ಸಮಾಜವನ್ನು ತಿದ್ದಲಿಕ್ಕೆ ಅಂತ ಹುಟ್ಟಿದಂಥ ಕೆಲವೊಂದು ಆತ್ಮಗಳು, ಸಮಾಜದ ತಪ್ಪುಗಳನ್ನು ತಿದ್ದಲಿಕ್ಕೆ ಅಂತ ಹುಟ್ಟಿದಂಥ ಕೆಲವೊಂದು ಆತ್ಮಗಳಲ್ಲಿ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ. ಬ್ರಿಟಿಷರ ಆಡಳಿತದ ಅಂಧಕಾರದ ಒಂದು ಅವಧಿಯಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜ, ಭಾರತ ದೇಶ, ಶಿಕ್ಷಣದಿಂದ ಯಾವ ಅವ್ರಿಗೆ ಬೇಕಾಗಿರಲಿಲ್ಲ. ನಮಗೆ ಶಿಕ್ಷಣ ಕೊಡ್ತಕ್ಕಂಥದ್ದು ಅವ್ರಿಗೆ ಅವಶ್ಯಕತೆ ಇರಲಿಲ್ಲ. ಶಿಕ್ಷಣ ಕೊಟ್ಟರೆ ಭಾರತೀಯರು ಇನ್ನೂ ಬಹಳ ಮುಂದೆ ಹೋಗ್ತಾರೆ ಅಂತಕ್ಕಂಥ ಅರಿವು ಅವ್ರಿಗಿತ್ತು. ನಮ್ಮನ್ನು ಹಿಂದೆ ತುಳಿದು ಅವರು ನಮ್ಮನ್ನು ಯೂತ್ ತಗೊಳ್ತಕ್ಕಂಥ ಒಂದು ಆವತ್ತಿನ ಆಡಳಿತದ ಪದ್ಧತಿ. ಅಂಥ ಕಾಲದಲ್ಲಿ ಭಾರತೀಯರಿಗೆ, ಭಾರತೀಯ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಜ್ಯೋತಿಬಾ ಫುಲೆ ಅವರು ತಮ್ಮ ಹೆಂಡತಿಯನ್ನ ಒಬ್ಬ ಶಿಕ್ಷಕಿಯಾಗಿ ಮಾಡ್ತಾರೆ, ಅವಳಿಗೆ ಶಿಕ್ಷಣ ಕೊಡ್ತಾರೆ. ಮುಂದೆ ಬಂದು ಇವತ್ತು ನಾವೆಲ್ಲ ಶಿಕ್ಷಣ ಕಲಿತು ಈ ಒಂದು ಸ್ಥಾನದಲ್ಲಿ ನಿಂತಿದ್ದೀವಂದ್ರೆ ನಮ್ಮ ಪಾಲಿನ ಸರಸ್ವತಿ ದೇವಿ ಜ್ಯೋತಿಬಾ ಸಾವಿತ್ರಿಬಾಯಿ ಫುಲೇನ ಅಂತ ಹೇಳ್ಬೋದು ನಾವು. ಅದಕ್ಕೆ ಸ್ಫೂರ್ತಿಯಾದವರು ಜ್ಯೋತಿಬಾ ಫುಲೆ. ಯಾವಾಗಲೂ ಹೇಳ್ತಾರೆ, ಸಮಾಜದಲ್ಲಿ ತಿಳಿದವರು ಒಂದು ಗಂಡಿನ ಹಿಂದೆ ಒಂದು ಹೆಣ್ಣಿನ ಸ್ಫೂರ್ತಿ ಬೇಕು ಒಂದು ಹೋಗ್ಲಿಕ್ಕೆ, ಒಂದು ಹೆಣ್ಣಿನ ಹಿಂದೆ ಅಷ್ಟೇ ಒಂದು ಗಂಡಿನ ಸ್ಫೂರ್ತಿ ಬೇಕು. ಗಂಡು ಮಕ್ಕಳು ಸಪೋರ್ಟ್ ಕೊಡಲಿಲ್ಲ ಅಂದರೆ ಹೆಣ್ಮಕ್ಳು ಸಮಾಜದಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಜ್ಯೋತಿಬಾ ಫುಲೆ ಅವರು ತಮ್ಮ ಹೆಂಡತಿಯನ್ನು ಎಂಟನೇ ವರ್ಷದಲ್ಲೇ ಮದುವೆಯಾಗಿದ್ದರೂ ಕೂಡ ಅವರು ಅವಳಿಗೆ ಶಿಕ್ಷಣ ಕೊಟ್ಟರು, ಓದಿಸಿದ್ರು, ಸಮಾಜದಲ್ಲಿ ಒಂದು ಶಾಲೆಯನ್ನು ತೆಗಿಲಿಕ್ಕೆ ಅವಕಾಶ ಮಾಡಿಕೊಟ್ರು. ಎಷ್ಟೋ ಎಡರು ತಡರುಗಳು ಬಂದು, ಬಹಳ ಸಮಾಜದ ಟೀಕೆಗಳು ಬಂದವು, ತಪ್ಪು ಮಾತುಗಳು ಬಂದವು ಅವ್ರ ಮೇಲೆ. ಕೆಸರನ್ನು ಎರಚಿದ್ರು, ಸಗಣಿಯನ್ನು ಎರಚಿದ್ರು, ಏನೇನೋ ಮಾತಾಡಿದ್ರು. ಯಾಕಂದ್ರೆ ಅದನ್ನು ಸ್ಟಾಪ್ ಮಾಡಿಸ್ಬೇಕು ಅನ್ನೋ ಒಂದು ಧ್ಯೇಯ ಇಟ್ಕೊಂಡು. ಬಟ್ ಅದು ಯಾವುದನ್ನೂ ಲಕ್ಷಿಸದೆ ಬ್ಯಾಗ್ನಲ್ಲಿ ಒಂದು ಸೀರೆ ಹಾಕೊಂಡೋಗಿ ಅಲ್ಲಿ ಬದಲಾಯಿಸಿ ನೀನು ವಿದ್ಯೆ ಕಲಿಸು ಅಂತಕ್ಕಂಥ ಸ್ಫೂರ್ತಿಯನ್ನು ಕೊಟ್ಟರು. ಆ ಸ್ಫೂರ್ತಿಯಿಂದ ಆವತ್ತು ಜ್ಯೋತಿಬಾ ಸಾವಿತ್ರಿಬಾಯಿ ಫುಲೆಯವರು ಬಹಳಷ್ಟು ಶಿಕ್ಷಣಕ್ಕೆ ಪ್ರಯತ್ನ ಪಟ್ಟರು. ಸಮಾಜ ಅವರನ್ನು ಗುರುತಿಸಿತು. ಬ್ರಿಟಿಷ್ ಆವತ್ತಿನ ಬ್ರಿಟಿಷ್ ಸಾಮ್ರಾಜ್ಯ, ಬ್ರಿಟಿಷ್ ಕಲೆಕ್ಟರ್ಸು ಅವಳಿಗೆ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಂತಕ್ಕಂಥ ಬಿರುದನ್ನು ಕೊಟ್ಟು ಗೌರವಿಸಿದರು. ಆ ರೀತಿ ನಾವು ಏನಾದರೂ ನಮ್ಮ ಸಮಾಜಕ್ಕೆ, ಸಮಾಜ ಮನುಷ್ಯಕುಲ ವಿಶ್ವಪಥ ಇದೆ, ಇಲ್ಲ ಅಂತಲ್ಲ, ಎಲ್ಲ ಸಮಾಜನೂ ಮನುಷ್ಯಕುಲ ಮನುಷ್ಯ ಮತನೇ, ವಿಶ್ವಪಥನೇ. ಬಟ್ ಸುಧಾರಿಸಬೇಕಾದಂಥ ಸಂದರ್ಭದಲ್ಲಿ ನಾವು ನಮ್ಮ ಸಮಾಜವನ್ನ, ನಾವು ನಮ್ಮ ಬಂಧುತ್ವವನ್ನ ಸುಧಾರಣೆ ಮಾಡಬೇಕು ಅಂತಕ್ಕಂಥ ನಿಟ್ಟಿಗೆ ಬಂದಾಗ ಮೊದಲನೇ ಕೆಲಸ ನೀವು ಮಾಡಬೇಕಾದದ್ದು ಶಿಕ್ಷಣ. ಮೊದಲನೇ ಕೆಲಸ ನೀವು ಮಾಡಬೇಕಾದದ್ದು ಶಿಕ್ಷಣ. ನೀವು ಆಸ್ತಿ, ಅಂತಸ್ತು, ಕಾರು, ಬಂಗಲೆ ಇವೆಲ್ಲದಕ್ಕಿಂತಲೂ ನಿಮ್ಮ ಮಕ್ಕಳನ್ನ ನೀವು ಸಂಪತ್ತು ಮಾಡಿ, ಸಂಪತ್ತು ಮಾಡಿ ಮಕ್ಕಳಿಗೆ ಇಡೋದು ಬೇಡ, ಮಕ್ಕಳನ್ನ ಸಂಪತ್ತು ಮಾಡಿ. ಇದರ ಅನುಭವ ನನಗೆ ಭಾಳ ತುಂಬ ಇದರಲ್ಲಿ ಬಂದಿದ್ದೀನಿ. ನೈಂಟಿ ಟೂದಿಂದ ನನಗೊಬ್ಬ ನಮ್ಮ ಅಜ್ಜ ಸಪೋರ್ಟ್ ಇದ್ದ, ರಚಪ್ಪ ಕುಂದರ್ಗಿ ಅಂಥೇಳಿ. ಈ ಊರಿನ ಗಣ್ಯರಾದಂಥ ಕವಟಗಿ ಮಠ ಕಾಕಾರವರು ನಂಗೆ ಭಾಳಷ್ಟು ಸಪೋರ್ಟ್ ಕೊಟ್ಟಾಗ ನಾನು ನಾನು ಒಂದು ಚಿಕ್ಕ ಹಳ್ಳಿಯಲ್ಲಿ ಆ ಸಾವಿತ್ರಿಬಾಯಿ ಫುಲೆ ಎದುರಿಸಿದಂಥ ಜಾತಿ ಭೇದದ ಅಥವಾ ಎಲ್ಲ ಎದುರುಗಳನ್ನು ಎದುರಿಸಿ ನಾನು ಮಕ್ಕಳಿಗೆ ಶಿಕ್ಷಣ ಕೊಟ್ಟೆ. ಇವತ್ತು ಸುಮಾರು ಎರಡು ಸಾವಿರ ಶಿಕ್ಷಕರು ಇವತ್ತು ಹಸಿರು ಪೆನ್ ಹಿಡಿದು ಕೆಲಸ ಮಾಡ್ತಕ್ಕಂಥ ಕ್ರಾಂತಿಯನ್ನು ಆ ನಾಲ್ಕು ಹಳ್ಳಿಯಲ್ಲಿ ಮಾಡಿದಂಥ ಅನುಭವ ನನಗಿದೆ. ತುಂಬ ಶಿಕ್ಷಣ ಕೊಟ್ಟು ಊಟಕ್ಕೆ ಗತಿ ಇಲ್ಲ, ಬಟ್ಟೆಗೆ ಗತಿ ಇಲ್ಲ, ಮಗುನ ಸಾಲಿ ಕಳಿಸಿರಿ ಅಂತ ಪ್ರತಿ ಮನೆಗೆ ಹೋದಾಗ ಮಗುನ ಎತ್ತಿ ತಂದು ನನ್ನ ಮುಂದೆ ನಿಲ್ಲಿಸಿದ್ರು. ಬಟ್ಟೆ ಇಲ್ಲ, ಅವರಪ್ಪ ಕುಡಿದು ಹೀಗದಾನ, ನಾನು ಹೀಗಾಗಿದ್ದೀನಿ ಅಂದಾಗ ಅಂಥ ಒಂದು ಮಗು ಇವತ್ತು ಚಿಕ್ಕೋಡಿ ಟಿ ಪಿಯನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾನೆ ಶಿವಾನಂದ್ ಸಿರ್ಗಾವಿ ಅಂತಕ್ಕಂಥ ಹುಡುಗ. ದೀಡ್ ಲಕ್ಷ ಪಗಾರ ತಗೊಳ್ತಾ ಇದ್ದಾನೆ. ನಾವೇನು ಮಾಡಿ, ಇದೊಂದು ಅಳಿಲು ಸೇವೆ ನಮ್ಮ ದೇಶದ ಒಂದು ಪ್ರಗತಿಯನ್ನು ಮಾಡಲಿಕ್ಕೆ, ನಮ್ಮ ದೇಶದ ಶಿಕ್ ಪದ್ಧತಿಯನ್ನು ಸುಧಾರಿಸಲಿಕ್ಕೆ ನಾವೇನು ಭಾಳ ದೊಡ್ಡದು ಮಾಡಬೇಕಾಗಿಲ್ಲ. ಒಂದು ಅಳಿಲು ಸೇವೆ ನಮಗೇನು ಸಾಧ್ಯ ಇದೆ ಆ ಅಳಿಲು ಸೇವೆಯನ್ನು ಮಾಡಿ ನಮ್ಮ ಸಮಾಜವನ್ನು ಸುಧಾರಿಸೋಣ, ನಮ್ಮ ಹೆಣ್ಣು ಮಕ್ಕಳನ್ನು ಸುಧಾರಿಸೋಣ, ಸಂಸ್ಕೃತಿಯನ್ನು ಕೊಡೋಣ, ಕಲ್ಚರ್ ಬೆಳೆಸೋಣ. ಶೀಲ, ಸತ್ಯ, ಸಂಪತ್ತಿವೆ ಮೊದಲು. ಮನುಷ್ಯನಿಗೆ ಮೊದಲು ಶೀಲ ಬಹಳ ದೊಡ್ಡ ಸಂಪತ್ತು, ಶಿಕ್ಷಣ ದೊಡ್ಡ ಸಂಪತ್ತು. ಇವು ನಮ್ಮ ಸಮಾಜಕ್ಕೆ ಸಿಗಬೇಕು. ನಮ್ಮ ಸಮಾಜ ಶಿಕ್ಷಣಸ್ಥವಾಗಿ, ಶೀಲವಂತ ಸಮಾಜವಾಗಿ, ಸತ್ಯ ಶೋಧಕ ಸಮಾಜ ಅಂಥೇಳಿ ಮಹಾತ್ಮರ ಹೆಸರಿಟ್ಟಿದ್ದಾರೆ. ನೋಡ್ರಿ, ಸುಮಾರು ಎರಡು ನೂರು ವರ್ಷಗಳ ಇತಿಹಾಸದಲ್ಲಿ ಇವತ್ತಿಗೂ ಇಷ್ಟು ಜನಜನಿತವಾಗಿ ಜೀವಂತ ಅದಾರಂದ್ರೆ ಅವ್ರ ಕೆಲಸ ಎಷ್ಟು ದೊಡ್ಡದೈತಿ, ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ಅವ್ರ ಆತ್ಮಚರಿತ್ರೆಗಳನ್ನು ಓದಿದಾಗ ಕಣ್ಣೀರು ನಮಗೆ ಗೊತ್ತಿಲ್ಲದೆ ಹೋಗ್ತದೆ. ಅಂಥ ಕಷ್ಟ ಅನುಭವಿಸಿದಂಥ ಜೀವಿಗಳು ಎರಡೂ ಅವರು. ಅದಕ್ಕಾಗಿ ನಿಮಗೆ ಹೇಳ್ತೀನಿ, ನಿಮ್ಮ ಹೆಣ್ಣು ಮಕ್ಕಳು ಯಾವುದಾದ್ರೂ ಒಂದು ಸತ್ಯಪಥವನ್ನು ಹಿಡಿದು ಮುಂದೆ ಹೋಗ್ತೀನಿ ಅಂದಾಗ ಸಪೋರ್ಟ್ ಕೊಡ್ರಿ.
ಈತ ಅವ್ರು ಅವರಿಂದಲೂ ಅಷ್ಟೇ ಸಪೋರ್ಟ್ ತಗೋರಿ. ಯಾಕಂದರೆ ಹೆಣ್ಣು ಗಂಡು ಅನ್ನೋದು ಎರಡೂ ಸಮಾಜದ ಎರಡು ರಥದ ಎರಡು ಗಾಲಿಗಳು. ಎರಡೂ ಗಾಲಿಗಳು ತುಂಬ ಚೆನ್ನಾಗಿ ಹೋಗಬೇಕು ಅಂದ್ರೆ ರಥ ಚೆನ್ನಾಗಿ ಹೋಗ್ತದೆ. ನಮ್ಮ ಸಮಾಜದ್ದೇ ಇರಲಿ, ನಮ್ಮ ಮನೆತನದ್ದೇ ಇರಲಿ, ನಮ್ಮ ದೇಶದ್ದೇ ಇರಲಿ, ನಮ್ಮ ನಾಡಿಂದೇ ಇರಲಿ, ಎರಡೂ ಎರಡೂ ಪಥಗಳು ಬೆಳಿಬೇಕು, ಎರಡೂ ಗಾಲಿಗಳು ಸದೃಢವಾಗಿರಬೇಕು, ರಥ ತುಂಬ ಚೆನ್ನಾಗಿ ಹೋಗಬೇಕು ಅಂತಂದರೆ ಇದನ್ನು ಅರಿತಂಥವರು ಆವತ್ತು ಅವರು ಜ್ಯೋತಿಬಾ ಫುಲೆಯವರು. ಅಂಥ ಮಹಾನ್ ವ್ಯಕ್ತಿಯನ್ನು ನಾವು ನಮ್ಮ ಕುಲದಲ್ಲಿ ಹೊತ್ತು ಬಂದಿದ್ದೀವಲ್ಲ, ನಾವೆಲ್ಲರೂ ಪುಣ್ಯವಂತರೇ, ನಾವೆಲ್ಲರೂ ಪುಣ್ಯವಂತರು. ನಮ್ಮ ಸಮಾಜ ತುಂಬ ಪುಣ್ಯವಂತ ಸಮಾಜ, ಕಾರ್ಮಿಕ ಸಮಾಜ, ಯಾವುದೇ ಭೇದ ಭಾವ ಇಲ್ಲದ ಕೆಲಸ ಮಾಡ್ತಕ್ಕಂಥ ಒಂದು ನಿಸ್ವಾರ್ಥ ಮನಸ್ಸಿನ ಸಮಾಜ. ಇದನ್ನು ಮುಕ್ತವಾಗಿ ಹೇಳ್ತೀನಿ, ಭಾಳ ನಿಸ್ವಾರ್ಥ ಸೇವೆ ಮಾಡ್ತಕ್ಕಂಥ ಜನಾಂಗ ನಮ್ಮದೆಲ್ಲ ಸಮಾಜಕ್ಕೆ. ಅದಕ್ಕೆ ಆ ಸೇವೆಯನ್ನು ಮಾಡ್ತಾ ಆ ಸೇವೆಯಲ್ಲಿಯೇ ನಾವು ಸಮಾಜದ ಉನ್ನತಿಯನ್ನು ಸಾಧಿಸೋಣ, ದೇಶದ ಉನ್ನತಿಯನ್ನು ಸಾಧಿಸೋಣ, ವಿಶ್ವ ಪಥವನ್ನು ಹೊಂದಿ ನಾವು ಜಗತ್ತಿಗೆ ಮಾರ್ಮಿಕವಾಗಿ ಬೆಳೆಯೋಣ ಅಂತಕ್ಕಂಥ ಮಾತನ್ನು ಇವತ್ತು ಜ್ಯೋತಿಬಾ ಅವರ ಫುಲೆಯವರ ಒಂದು ಜನ್ಮದಿನ ದಿನದ ನಿಯಮವಾಗಿ ಹೇಳುತ್ತಾ, ನಾನು ಯಾವತ್ತಲೂ ಕೂಡ ಸಾವಿತ್ರಿಬಾಯಿ ಫುಲೆಯವರ ಒಂದು ತತ್ವಗಳನ್ನು ಅನುಸರಿಸಿ ನಡೀತಕ್ಕಂಥ ಮಾರ್ಗದಲ್ಲಿದ್ದವಳು. ಈ ಅವಕಾಶ ಕೊಟ್ಟಿದ್ದಕ್ಕೆ ನನ್ನೆಲ್ಲ.
ಏನ್ ಮಾಡಿದ್ದಾರೆ ಅಂತ. ಅವರು ಹೋರಾಡಿದ್ದು ಹೆಣ್ಮಕ್ಳ ವಿದ್ಯೆಗಾಗಿಯೇ, ಅವರಿಗೆ ಸಮಾನ ಸಮಾಜದಲ್ಲಿ ಸಮಾನ ಸ್ಥಾನ ಸಿಗ್ಲಿ ಅಂತ. ಇವತ್ತು ಇಷ್ಟು ಎರಡ್ ನೂರು ವರ್ಷ ಆದರೂ ಅದು ಆಗಿಲ್ಲ. ನಾವು ಹೇಳ್ಕೊಳ್ಬೋದು ಗರ್ವ ಪಡ್ತಾ ಇದ್ದೀವಿ ಅಂತ. ಅವಾಗ ಅನ್ಸುತ್ತೆ ಇದೆಲ್ಲ ನಮ್ಮ ಡಾಂಬಿಕ ಮಾತುಗಳ, ನಮ್ಮನ್ನು ನಾವು ಬೆನ್ ತಟ್ಕೊಳ್ಳೋಕೆ. ಯಾಕೆ ಸ್ಕೂಲ್ಗೆ ಹೋಗುವಾಗ ಮಕ್ಕಳು ಓದಿದ್ದೀರಾ ಅಂತಂದ್ರೆ ಓದಿದ್ದೀನಿ ಮಮ್ಮಿ ಅಂತ ಹೇಳ್ತಾರಲ್ಲ, ಹಾಗೆ ನಾವು ಮಾಡ್ತಾ ಇದೀವಾ? ಅವ್ರು ಹೇಳಿದ ಪಾಲಿಸೀಸ್ ನಮ್ಗೆ ಪೇಪರಲ್ಲಿ ಬೇಕಿಲ್ಲ, ರಿಯಲ್ ಲೈಫಲ್ಲಿ ನಮ್ಮ ರಿಯಲ್ ಫ್ಯಾಮಿಲಿನಲ್ಲಿ ನಾವು ಅದನ್ನ ಮಾಡ್ತಾ ಇದೀವಾ? ನಿಮ್ಮ ಹೆಣ್ಮಕ್ಳಿಗೆ ಅಂದ್ರೆ ನಿಮ್ಮ ಮಗಳಾಗಿ ಹುಟ್ಟಿದ ಒಂದು ಹೆಣ್ಣಿಗೆ ನೀವು ಅಷ್ಟು ಫ್ರೀಡಮ್ ಕೊಟ್ಟಿದ್ದೀರಾ? ಚಾಯ್ಸೇ ಇಲ್ಲ ಅವ್ರಿಗೆ. ಇವತ್ತಿಗೂ ಅದೇ ಸ್ಥಿತಿಯಲ್ಲಿದ್ದಾರೆ. ಮೇಲಿನ ನೋಟಕ್ಕೆ ಅದು ಸ್ವಲ್ಪ ಬದಲಾಗಿದೆ. ಸೊ ಸೆಲೆಬ್ರೇಷನ್ ಅಂದ್ರೆ ನಮ್ಮ ನಮ್ಮ ಜೀವನದಲ್ಲಿ ಬಂದಿರೋ ಒಂದು ಹೆಣ್ಮಗು ಅವಳ ಲೈಫಲ್ಲಿ ಆ ಫ್ರೀಡಮ್, ಆ ರೆಸ್ಪೆಕ್ಟ್ ನಾವು ಕೊಡ್ಬೇಕು. ಎಜುಕೇಶನ್ಗೆ ಅವರು ತುಂಬಾ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ನಮ್ಮ ಮಕ್ಕಳಿಗೆ ಆದಷ್ಟು ನಾನು ಎಜುಕೇಟ್ ಮಾಡ್ತಾ ಇದ್ದೀನಿ. ನನ್ನ ಮನೆಯಲ್ಲಿ ಹೆಣ್ಮಗಳು I A S ಮಾಡ್ತಾ ಇದ್ದಾಳೆ, ಡಾಕ್ಟರ್ ಆಗಿದ್ದಾಳೆ, ಇಂಜಿನಿಯರ್ ಆಗಿದ್ದಾಳೆ, ಇಷ್ಟ ಬಂದವನ್ಗೆ ಮದುವೆ ಮಾಡ್ಕೊಂಡಿದ್ದಾಳೆ, ನಾನು ಕೊಟ್ಟಿದ್ದೀನಿ ಫ್ರೀಡಮ್ ಅಂತ ನಾನು ನನ್ನ ಬಗ್ಗೆ ನಾನು ಹೇಳುವಾಗ ಗರ್ವದಿಂದ ಹೇಳ್ಕೊಳ್ತೀನಿ. ಆದರೆ ಅದೇ ನಮ್ಮ ಸಮಾಜದಲ್ಲಿ ಬೇರೆಯವರ ಮನೆಯಲ್ಲಿ ಅದು ನಡೀತಾ ಇಲ್ಲ ಅಂದ್ರೆ, ಆಸ್ ಅ ರಿಫಾರ್ಮರ್ ಅವ್ರು ಇಡೀ ದೇಶಕ್ಕೆ ಮಾಡಿದ್ರು. ನಾನು ನನ್ನ ಪಕ್ಕದ ಮನೆಯಲ್ಲಿ ಅವರು ಆ ಹೆಣ್ಮಗುಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂದ್ರೆ ನಾನು ವಾಯ್ಸ್ ರೇಸ್ ಮಾಡ್ತಾ ಇದ್ದೀನಾ ಇಲ್ವಾ? ಇಂಥ ಸೆಲೆಬ್ರೇಷನ್ ಮಾಡಿದಾಗ ನಿಮ್ಮ ಸಮಾಜದ ಕೆಲವು ಹೆಣ್ಮಕ್ಳು ಯಾರು ಸಾಧನೆ ಮಾಡಿದ್ದಾರೆ ಅವ್ರ ಕೈಯಿಂದ ಇಲ್ಲಿ ಮಾಡಿಸ್ಬೇಕು, ಕರೆಸ್ಬೇಕು, ಆ ಗೌರವ ಅವ್ರಿಗೆ ಕೊಡ್ಬೇಕು. ಎಜುಕೇಶನ್ ಫೀಲ್ಡ್ ಆಗ್ಲಿ, ಸ್ಪೋರ್ಟ್ಸ್ ಫೀಲ್ಡ್ ಅಲ್ಲಿ ಆಗ್ಲಿ, ಒಂದು ಅವಾರ್ಡ್ ಸೆರೆಮನಿ.
ಮಹಾತ್ಮ ಫುಲೆ ಹಾಗೂ ಸಾವಿತ್ರಿಬಾಯಿ ಫುಲೆ ಅವರ ಪ್ರತಿಮೆಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ಮಹಾತ್ಮ ಫುಲೆಯವರ ನೂರ ತೊಂಬತ್ತೆಂಟನೆಯ ಜಯಂತ್ಯೋತ್ಸವ ಕಾರ್ಯಕ್ರಮವಾಗಿ ಅಂಗವಾಗಿ ಚಿಕ್ಕೋಡಿ ಮಾಳಿ ಸಮಾಜದ ಎಲ್ಲ ನಮ್ಮ ಬಾಂಧವರಲ್ಲಿ ನನ್ನ ನಮಸ್ಕಾರಗಳು. ಏಕೆಂದರೆ ಈ ನಮ್ಮ ನೂರ ತೊಂಬತ್ತೆಂಟನೆಯ ಜನ್ಮ ಜಯಂತ್ಯೋತ್ಸವ ಮಹಾತ್ಮ ಫುಲೆ ಅವ್ರದ ಇಡೀ ಕರ್ನಾಟಕದ ರಾಜ್ಯ ತುಂಬ ಅನೇಕ ಜನ ನಮ್ಮ ಮಾಳಿ ಸಮಾಜದವರು ಹಮ್ಮಿಕೊಂಡು ಅನೇಕ ಸಾಂಸ್ಕೃತಿಕ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹಳ್ಳಿ ಹಳ್ಳಿಗೂ ಸಕಟ ಆಚರಣೆ ಮಾಡಿದಂಥ ಎಲ್ಲ ನಮ್ಮ ಮಾಳಿ ಸಮಾಜದ ಬಂಧುಗಳಿಗೆ ನನ್ನ ಚಿಕ್ಕೋಡಿ ತಾಲೂಕಾ ಸಮಿತಿ ವತಿಯಿಂದ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಎಲ್ಲ ಮಾರ್ಗದರ್ಶನವಾಗಿ ತೋರಿದ್ದಾರೆ. ಅದೇ ರೀತಿ ನಾವು ಸಹಿತ ಪ್ರತಿಯೊಂದು ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಕಳು ಇರ್ಬೋದು, ಅವರ ಪ್ರತಿಭೆಗಳನ್ನು ನೋಡಿ ನಾವು ಅವರಿಗೆ ತುಂಬ ಪ್ರೋತ್ಸಾಹ ಕೊಟ್ಟು ನಮ್ಮ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನ ಮತ್ತು ಶಿಕ್ಷಣ ಆಗಲಿ, ಸಮಾಜ ಸೇವೆ ಆಗಲಿ, ಅನೇಕ ರಂಗಗಳಲ್ಲಿ ಅವರು ಮುಂದುವರಿದು ಹೋಗಬೇಕಾದ್ರೆ ನಮ್ಮ ನಿಮ್ಮೆಲ್ಲರದ ಹಿರಿಯರದಾಗಲಿ, ಹೆಣ್ ಹಿರಿಯರ ಹೆಣ್ಣು ಮಕ್ಕಳದಾಗಲಿ, ತಮ್ಮ ಮನೆಯಲ್ಲಿ ಬೆಳೆಯುವ ಮಕ್ಕಳಿಗೆ ಪ್ರತಿಭೆ ಮೂಲಕ ಅವರನ್ನು ಮುಂದೆ ಕಳಿಸುವ ತಮ್ಮ ಜವಾಬ್ದಾರಿ ಐತಿ. ಯಾಕಂದ್ರೆ ನಾವು ಮೊದಲಿನ ಕಾಲ್ಗತೆ ಈಗಿನ ಕಾಲದಾಗ ಇವತ್ತು ನಮ್ಮ ಮಗಳ ಆಟ ಕಲ್ತಳು ಸಾಕು, ಅಲ್ಲಿ ಕೊಡುನು ಇಲ್ಲಿ ಕೊಡುನು ಅನ್ನೋಕ್ಕಿಂತ ಆಕಿ ಪ್ರತಿಭೆಯನ್ನು ನೋಡಿ ಆಕಿ ಯಾವ ಮಟ್ಟದಾಗಿದ್ದಾಳು, ಮಗು ಯಾವ ಮಟ್ಟದಾಗೈತಿ, ಅಥವಾ ಮಗ ಆಗಲಿ ಮಗಳಾಗಲಿ ಅವ್ರನ್ನ ಉನ್ನತ ಸ್ಥಾನ ಕಳಿಸಿ ಸಮಾಜದಾಗ ಒಂದು ಉನ್ನತ ಸ್ಥಾನಮಾನಗಳಿಗೆ ಹೋಗುವಂಥ ವ್ಯವಸ್ಥೆ ಮಾಡಿಕೊಡೋದ ನಮ್ಮ ನಿಮ್ಮೆಲ್ಲ ಕರ್ತವ್ಯ. ಯಾಕಂದ್ರೆ ಇವತ್ತಿನ ಕಾಲದಾಗ ಅನೇಕ ಜನ ಅನೇಕ ಉನ್ನತ ಸ್ಥಾನಗಳನ್ನು ಪಡೆದಿದ್ದಾರೆ. ಅದೇ ರೀತಿ ನಮ್ಮ ಸಮಾಜದವರು ಉನ್ನತ ಸ್ಥಾನಕ್ಕೆ ಹೋಗಬೇಕು, ಉನ್ನತ ಸ್ಥಾನ ಸ್ಥಾನ ಗಳಿಸ್ಬೇಕಂತ ಹೇಳಿ ನನ್ನ ಎರಡು.
ಟೀಚರ್ ಅವ್ರ ಜೊತೆ ಬಂದಿರತಕ್ಕಂಥ, ಬೆಂಗಳೂರಿನಿಂದ ಬಂದಿರತಕ್ಕಂಥ ನಾನು ಟೀಚರ್ ಅವರಿಗೆ ಒಂದು ಫೋನ್ ಮಾಡಿದೆ, ಮೇಡಮ್ ಜಯಂತಿ ಇದೆ ನೀವು ಬರಬೇಕಂತ ಫೋನ್ ಮಾಡಿದಾಗ ನನ್ನ ಜೊತೆ ಇನ್ನೊಬ್ರು ಯಾರು ಕರ್ಕೊಂಡು ಬರ್ತೀನಂತ ಅಂದರು. ಆಗಲಿ ಮೇಡಮ್ ಬರ್ರಿ, ಕರ್ಕೊಂಡು ಬರ್ರಿ ಅಂತ ಹೇಳಿದೆ. ಆ ರೀತಿ ಬಂದು ನಮ್ಗೆ ಈ ಇವ್ರ ಬಗ್ಗೆ ಒಂದು ನಾಲ್ಕಾರು ಮಾತು ಜ್ಞಾನೋದಯ ಮಾತುಗಳನ್ನು ಹೇಳಿದ್ದಕ್ಕಾಗಿ ಅವರಿಗೆ ಈ ಸಂದರ್ಭದಲ್ಲಿ ನಾವು ಎಲ್ಲರ ಪೂರ್ವಕವಾಗಿ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಳಿ ಸಮಾಜದ ಬಾಂಧವರಿಗೆ ಈ ಸಂದರ್ಭದಲ್ಲಿ ನಾವು ಎಲ್ಲರ ಪರವಾಗಿ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ನಮಸ್ಕಾರ.
ಜ್ಯೋತಿಬಾ ಫುಲೆ ಅವರಿಗೆ, ಜ್ಯೋತಿಬಾ ಫುಲೆ ಅವರಿಗೆ.
लावलं लागत नाही का ते पाणी तिथं हे होते. लागलं की.
ಜರ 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 ಸುಮ್ಮನೆ ಇದ್ದಾರಲ್ಲ, ನೀವು ಡೈರೆಕ್ಟ್ ಅಲ್ಲೇ ಬರೋತು, ಅಲ್ಲೇ ಬರುವಂತ ಅಲ್ಲಿ ತೆಗಿ ಹಂಗೆ ಎಲ್ಲಾರ್ದು.
ಬರ್ರಿ, ಮುಂದೆ ಬರ್ರಿ ಎಲ್ಲರೂ.
ನೀವು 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 ಮುಂದೆ.
ಸ್ವಲ್ಪ ಕೈ ಮಾಡಬೇಡ್ರಿ.
ಮೊರ್ಚಿಟ್ಟಿ ಅವರು ಬರ್ರಿ, ಬರ್ರಿ, ಬರ್ರಿ ಇಲ್ಲಿ ಬರ್ರಿ. ದೊಡ್ಡ ಬೆಳಗಾದೇವು.
ಆರ್ಮಿದವ್ರ ರೈತರ ಮೊದಲು ನಂಬರ್ ಹೋಯ್ತೇನೆ, ಬಾಲಾಜಿ ನಂಬರ್ ಮತ್ತೆ.
ಸಾಗರ್ ಮಳಿ ನೋಡಿ.
ಅಲ್ಲಿ
ಯುವಕರು ಬೇಕ್ರಿ. ಸುನಿಲ ತಗೋರಿ, ತಂಗಿ ನೋಡಿ ಬರ್ರಿ.
ಹಾ, ಇದೇವ್ರಿ.
ಬರ್ಲ, ಎಲ್ಲಿದ್ದೀರಿ? ಹಿಂದಾಕ್ ನಿಂತೀರಿ ನೀವು? ಜರ ಬರ್ರಿ ಕಡೆ.
ಇನ್ನ ಕಪರಿಗೆ ಬರ್ರಿ.
ತಗೋರಿ. ಇನ್ನ ಕಬ್ರ ತಗೋತಾಳ. ಮತ್ತೆ ಯಾರು ಬಳ ಬರ್ರಿ. ಕೈ
ಇಲ್ಲಿ ಮೇಡಮ್ ಇಲ್ಲಿ ಕೊಡ್ರಿ.
ಅಣ್ಣ, ಸುರೇಶ್.
ಈ ಕಡೆ ನೋಡ್ರಿ.
ಅರ್ಪಿತ ಹಾಡಂದ್ರೆ ಹಾಡ್ತಾರೆ ಗೊತ್ತಾ ಅಂಬದು.
ಒಂದು ಅರ್ಧ ಅನ್ರಲ್ಲ.
ಹಾಂ.
ಮಾಂತೇಶ, ಏ ಮಂಟು ತಗೋರಿ.
ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಜ್ಞಾನಪೂರ್ಣಂ ಜಾಗ್ರಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರೆ. ಜ್ಞಾನಪೂರ್ಣಂ ಜಾಗ್ರಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನೀನೆಂಬುದು ಬಿಡರಿ ನರಕವೇ ಪ್ರಾಪ್ತಿ, ನಾನೇನೆಂಬುದು ಬಿಡರಿ ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ.
ನರಕವೇ ಪ್ರಾಪ್ತಿ ನಾನೇನೆಂಬುದು ಬಿಡಿರಿ, ನರಕವೇ ಪ್ರಾಪ್ತಿ ಜ್ಞಾನಿಗಳ ಒಡನಾಡಿರಿ.
ಹೀನ ವಿಷಯದಮ್ಮ ಹಿಂದುಳಿಸಿ ಲಿಂಗಕ್ಕೆ ಕರ್ಪೂರದಾರುತಿ
ಹೀನ ವಿಷಯದ ಕರ್ಪೂರದಾರುತಿ ನಿರ್ಮಲವಾದ ಮನ.
ಮನ.
ಸಮಾಜ ಅಧ್ಯಕ್ಷ ತಂಗಿಗೌಡ್ರಿ.
ಕಮ್ಯುನಿಟಿ ಬಹಳ ಕಮ್ಯುನಿಟಿ ಇದೆ ನಮ್ಮಲ್ಲಿ ಈಗ.
ಎಲ್ಲ ಹಳ್ಳ್ಯಾಗೂ ಜಯಂತಿ ನಡ್ದಾರೆ.
ಹಾಂ.
ಅಣ್ಣ, ಇಲ್ಲಿ ಆದ್ರೆ ನಾಲ್ಕೈದು ಸಲ ಜನ ಯಾರು ಮಾತಾಡ್ರಿ ಕಶ್ಯಪ್ಪಣ್ಣ? ಇಲ್ಲ, ಇವು ಯಾರು ಗುಡ್ಮೆ ಸರ್.
ಸರ್, ಗುಡ್ಮಿ ಸರ್, ಬರ್ರಿ.
ಬರ್ಲ.